ನಮಸ್ಕಾರ ರೈತ ಬಾಂಧವರಿಗೆ. ಇಂದು ಕರ್ನಾಟಕ ಮಾರುಕಟ್ಟೆಯ ತೊಗರಿ ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ರೇಟ್ ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ತೊಗರಿ ಬೆಲೆಗಳ ವಿವರಣೆ ದಿನಾಂಕ ಇಪ್ಪತ್ತಾರು ಮಾರ್ಚ್ ಇಪ್ಪತ್ತಿಪ್ಪತ್ತೈದು. ಕುಷ್ಟಗಿ ಮಾರ್ಕೆಟಲ್ಲಿ ಕೆಂಪು ತೊಗರಿ ಕಡಿಮೆ ಬೆಲೆ ಮತ್ತು ಹೆಚ್ಚಿನ ಬೆಲೆ ಎಲ್ಲ ಬೆಲೆ ಆರು ಸಾವಿರ ಒಂಬೈನೂರ ಅರವತ್ತು ರೇಟು ಇದೆ. ರಾಯಚೂರು ಮಾರ್ಕೆಟಲ್ಲಿ ಒಂದು ಸಾವಿರ ಅರವತ್ತೆರಡು ಕೆಂಪು ತೊಗರಿ ಚೀಲ ಟೆಂಡರ್ ಆಗಿದೆ. ಮೋಡಲ್ ಬೆಲೆ ಏಳು ಸಾವಿರ ತೊಂಬತ್ತೊಂಬತ್ತು ರೂಪಾಯಿ ರೇಟ್ ನಡೆದಿದೆ. ಇನ್ನು ಹೆಚ್ಚಿನ ಬೆಲೆ ಏಳು ಸಾವಿರ ಐದುನೂರು ರೂಪಾಯಿವರೆಗೂ ರಾಯಚೂರು ಮಾರ್ಕೆಟಲ್ಲಿ ತೊಗರಿ ಗರಿಷ್ಠ ಬೆಲೆ ರೇಟ್ ನಡೆದಿದೆ. ಬಾಗಲಕೋಟೆ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ ನಾಲ್ಕು ಸಾವಿರ ನೂರ ಹತ್ತೊಂಬತ್ತು, ಹೆಚ್ಚಿನ ಬೆಲೆ ಐದು ಸಾವಿರ ಏಳುನೂರ ಐವತ್ತು, ಮಧ್ಯಸ್ಥ ಬೆಲೆ ಐದು ಸಾವಿರ ನಾನ್ನೂರ ಅರವತ್ತೈದು. ಬಸವ ಕಲ್ಯಾಣ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ ಆರು ಸಾವಿರ ಐದುನೂರು, ಹೆಚ್ಚಿನ ಬೆಲೆ ಏಳು ಸಾವಿರ ಇನ್ನೂರ ಮೂವತ್ತೊಂದು, ಮಧ್ಯಸ್ಥ ಬೆಲೆ ಏಳು ಸಾವಿರ ಐವತ್ತು. ಚಿಂಚೋಳಿ ಮಾರುಕಟ್ಟೆಯಲ್ಲಿ ತೊಗರಿ ಐದುನೂರ ಎಪ್ಪತ್ತು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಆರು ಸಾವಿರ ಒಂಬೈನೂರು, ಹೆಚ್ಚಿನ ಬೆಲೆ ಏಳು ಸಾವಿರ ನೂರು, ಮಧ್ಯಸ್ಥ ಬೆಲೆ ಏಳು ಸಾವಿರ. ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ ಹನ್ನೊಂದು ನೂರ ಐವತ್ತು, ಹೆಚ್ಚಿನ ಬೆಲೆ ಆರು ಸಾವಿರ ತೊಂಬತ್ತೊಂದು, ಮಧ್ಯಸ್ಥ ಬೆಲೆ ನಾಲ್ಕು ಸಾವಿರ ಇನ್ನೂರ ಮೂವತ್ತಾರು. ಗದಗ ಮಾರುಕಟ್ಟೆಯಲ್ಲಿ ತೊಗರಿ ಕ್ವಿಂಟಲಿಗೆ ಕಡಿಮೆ ಬೆಲೆ ಮೂರು ಸಾವಿರ ಆರುನೂರ ಅರವತ್ತೇಳು, ಹೆಚ್ಚಿನ ಬೆಲೆ ನಾಲ್ಕು ಸಾವಿರ ಇನ್ನೂರ ಮೂವತ್ತೇಳು, ಮಧ್ಯಸ್ಥ ಬೆಲೆ ಮೂರು ಸಾವಿರ ಆರುನೂರ ತೊಂಬತ್ತು. ಹಿರೇಕೆರೂರು ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ ಆರು ಸಾವಿರ ಎಂಟುನೂರ ಐವತ್ತು ರೂಪಾಯಿ ರೇಟ್ ಅನ್ನೋದಿದೆ. ಎಲ್ಲ ಬೆಲೆ ಆರು ಸಾವಿರ ಎಂಟುನೂರ ಐವತ್ತು. ಕಲಬುರಗಿ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ ಆರು ಸಾವಿರ ಆರು, ಹೆಚ್ಚಿನ ಬೆಲೆ ಏಳು ಸಾವಿರ ಆರುನೂರ ಅರವತ್ತ್ಮೂರು, ಮಧ್ಯಸ್ಥ ಬೆಲೆ ಏಳು ಸಾವಿರ ಇನ್ನೂರು. ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ ಎರಡು ಸಾವಿರ ಏಳ್ನೂರ ತೊಂಬತ್ತೆಂಟು, ಹೆಚ್ಚಿನ ಬೆಲೆ ನಾಲ್ಕು ಸಾವಿರ ಆರುನೂರ ತೊಂಬತ್ತೆಂಟು, ಮಧ್ಯಸ್ಥ ಬೆಲೆ ಮೂರು ಸಾವಿರ ಐದುನೂರ ಇಪ್ಪತ್ತ್ನಾಲ್ಕು. ಲಿಂಗಸುಗೂರು ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ ಆರು ಸಾವಿರ ಐದುನೂರು, ಹೆಚ್ಚಿನ ಬೆಲೆ ಏಳು ಸಾವಿರ ನಾನ್ನೂರು, ಮಧ್ಯಸ್ಥ ಬೆಲೆ ಏಳು ಸಾವಿರ ಮೂವತ್ತೈದು. ಚಿತ್ತಾಪುರ ಮಾರುಕಟ್ಟೆಯಲ್ಲಿ ಬಿಳಿ ತೊಗರಿ ಕ್ವಿಂಟಲಿಗೆ ಕಡಿಮೆ ಬೆಲೆ ಆರು ಸಾವಿರ ಇನ್ನೂರು, ಹೆಚ್ಚಿನ ಬೆಲೆ ಏಳು ಸಾವಿರ ಇನ್ನೂರು, ಮಧ್ಯಸ್ಥ ಬೆಲೆ ಏಳು ಸಾವಿರ ನೂರ ಇಪ್ಪತ್ತು. ಅತ್ಯಧಿಕವಾಗಿ ಇಂದು ತೊಗರಿ ಏಳು ಸಾವಿರ ಆರುನೂರ ಅರವತ್ತ್ಮೂರು ರೂಪಾಯಿ ಗರಿಷ್ಠ ಬೆಲೆ, ಹೆಚ್ಚಿನ ಬೆಲೆ ಕಲಬುರಗಿ ಮಾರುಕಟ್ಟೆಯಲ್ಲಿ ರೇಟ್ ನಡೆದಿದೆ. ನಂತರ ಲಿಂಗಸೂಗೂರು ಮಾರ್ಕೆಟಲ್ಲಿ ಏಳು ಸಾವಿರ ನಾನ್ನೂರು ರೂಪಾಯಿ ಹೆಚ್ಚಿನ ಬೆಲೆ ರೇಟ್ ಅನ್ನೋದು ನಡೆದಿದೆ. ಇನ್ನು ಉಳಿದ ಮಾರ್ಕೆಟ್ಗಳಲ್ಲಿ ತೊಗರಿ ಆರು ಸಾವಿರದಿಂದ ಆರು ಸಾವಿರದ ಆರುನೂರವರೆಗೂ ರೇಟ್ ಅನ್ನೋದು ನಡೆದಿದೆ. ಇದಿಷ್ಟು ಇಂದು ಕರ್ನಾಟಕ ಮಾರುಕಟ್ಟೆಯ ನಡೆದ ತೊಗರಿ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಶನ್ ಆಗುತ್ತವೆ. ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.